महाराज की जय। साधु संत महाराज की जय। श्री गुरुदेव दत्त दत्त।
ಎಲ್ಲರೂ ಕೂಡ್ಸೋಣ, ಎಲ್ಲರೂ ಕೂತ್ಕೊಳ್ಳಿ. ಎಲ್ಲ ಕೂಡ್ರಿ ಎಲ್ಲರೂ.
ಈಗೇನು ಮಾತಾಡ್ರಿ, ಅವಕಾಶ ಇದೆ. ಇದೇನು ಸಮಸ್ಯೆ ನೋಡ್ಬೇಕು? ಮೊನ್ನೆ ಅವಕಾಶ ಮುಗಿಸಿಲ್ಲ, ಆಕಾಶ ಅವನು ಆಕಾಶ ಅವನು ಮುಗೀತು.
ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ಅವಧೂತ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ. ಓಂ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರಾಯ ನಮಃ.
ಓಂ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರಾಯ ನಮಃ.
ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ की जय। श्री गुरुदेव दत्त दत्त अवधूत। ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ. ಓಂ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರಾಯ ನಮಃ.
ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರಾಯ ನಮಃ.
ಓಂ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರಾಯ ನಮಃ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ.
ಏ, ಮುಂದೆ.
ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ. ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ.
इदानीं संस्कृतपाठः प्रचलति। का भवति? समयपरिपालनम् आवश्यकम्। ಅದೆಲ್ಲ ಮಾಡ್ತಾರೆ.
हरः ॐ तत्सत्परब्रह्मणे नमः। श्रीगणपते शारदा श्रीगुरुभ्यो नमः। श्री सद्गुरु सिद्धलिंगेश्वर यतिवरेण्य नमः। श्री सद्गुरु ದುಂಡೇಶ್ವರ ಯತಿವರೇಣ್ಯ ನಮಃ. ಭಾಸುರಯೋಗಿಕುಲತಿಲಕನಂ ಪಾಶಾಷ್ಟಕದಿಂ ಕುದಿವನರರಿಪನಂ ಸೂಸುತಿಹ ಮಾನಸಲಿಂ ಭಜಿಪೆ ನಾಂ ಭಜಿಪೆ ನಾಂ ಭಜಿಪೆ ನಾಂ. ಜಯ ಮಂಗಲಂ ಜೈ ನಮಃ ಪಾರ್ವತಿಪತೆ ಶಿವ ಹರ ಹರ ಮಹಾದೇವ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ.
जय। श्री गुरुदेव दत्त दत्त अवधूत। श्रोत्रिय ब्रह्मनिष्ठ श्रीमद् आदि जगद्गुरु सिद्धलिंगेश्वर महास्वामिनां पादारविन्दो मम अनंत अनंत दीर्घ दंडवत प्रणामं समर्पयित्वा तथैव तत्स्वरूपाः अस्माकम् उद्धारकः श्रोत्रिय ब्रह्मनिष्ठ श्री गुंडेश्वर महास्वामिनां पादारविन्दो मम अनंत अनंत दीर्घ दंडवत प्रणामं समर्पयित्वा अत्र आगताः सर्वभक्तेषु हृदयेषु अलुप्त प्रकाशमानः परब्रह्मस्वरूपकं मम नमस्कारं कृत्वा अद्यतन मम सेवां प्रारम्भं करोमि। ह्यस्तनदिने किं पाठम् अभवत्, यदा तदा अभवत् खलु। अद्य पर्याप्तं पर्याप्तम् आवश्यकम्, आवश्यकम् इत्युक्ते ಬೇಕು, ಅವಶ್ಯಕಂ ಅಂದ್ರೆ ರೀ ಬೇಕು, ಪರ್ಯಾಪ್ತಂ ಅಂದ್ರೆ ರೀ ಸಾಕು, ಮಾಸ್ತು ಅಂದ್ರೆ ಬೇಡ. ಅವಶ್ಯಕಂ ಅಂದ್ರೆ ಏನ್ರಿ? ಪರ್ಯಾಪ್ತಂ ಮಾಸ್ತು, ಅವಶ್ಯಕಂ ಮಾಸ್ತು ಪರ್ಯಾಪ್ತಂ. ಕದಲೀಫಲಂ ಅವಶ್ಯಕಂ ವಾ? ಕದಲೀಫಲಂ ಅವಶ್ಯಕಂ ವಾ? ಬಹು ಬೀಜಫಲಂ, ಬಹು ಬೀಜಫಲಂ ಇತ್ಯುಕ್ತೆ ಕಿಂ? ಬಹು ಬೀಜಫಲಂ ಇತ್ಯುಕ್ತೆ ಕಿಂ? ಬಹು ಬೀಜಫಲಂ ಅವಶ್ಯಕಂ ವಾ? ಕದಲೀಫಲಂ ಇತ್ಯುಕ್ತೆ ಕಿಂ? ಕದಲಿ ಫಲಂ ಅಂದ್ರೆ ರೀ ಬಾಳೆಹಣ್ಣು. ನಾರಿಕೇಲ ಫಲಂ, ನಾರಿಕೇಲ ಫಲಂ ಇತ್ಯುಕ್ತೆ ನಾರಿಕೇಲ ಫಲಂ. ವಾರ್ತಕಿ, ವಾರ್ತಕಿ ಅಂದ್ರೆ ಏನ್ರಿ? ವಾರ್ತಕಿ ಇತ್ಯುಕ್ತೆ ಟೊಮೆಟೊ. ಪೇರು ಹಣ್ಣಿಗ್ರಿ ಅಮೃತ ಫಲಂ ಅಂತ ಹೇಳ್ತಾರಲ್ರಿ. ಬಹು ಬೀಜ ಫಲಂ ಅಲ್ರಿ. ಬಹು ಬೀಜ ಫಲಂ ಅಂದ್ರೆ ಸೀತಾಫಲಂ ಅಂದ್ರೆ ಬಹು ಬೀಜ ಫಲಂ ರೀ. ಅಮೃತ ಫಲಂ ಅಂದ್ರೆ ರೀ ಪೇರು ಹಣ್ಣು. ವೃಂತಾಕಃ ಏತತ್ ಕಿಂ?
ವೃಂತಾಕಃ ಇತ್ಯುಕ್ತೆ किम्? ಎಲ್ಲರಿಗೂ ಕಾಣಿಸತೈತ್ರಿ?
ಕಿಂ ಲಿಂಗ?
ಏತತ್ ಕಿಂ? ವೃಂತಾಕಃ ಇತ್ಯುಕ್ತೆ ಕಿಂ ಲಿಂಗಃ? ಪುಲ್ಲಿಂಗ ವಾ ಸ್ತ್ರೀಲಿಂಗ ವಾ? ವೃಂತಾಕಃ ಅಹಂ ವದಾಮಿ. ವೃಂತಾಕಃ ಪುಲ್ಲಿಂಗಶಬ್ದः अस्ति। एतत् पुल्लिङ्गशब्दः। कदलीफलं पुल्लिङ्गशब्दः वा नपुंसकलिङ्ग ವಾ ಸ್ತ್ರೀಲಿಂಗ ವಾ? ಫಲಂ ಮ आगच्छति खलु, तत् सर्वं नपुंसकलिङ्गम् आगच्छति। एतत् मरीचिका। मरीचिका इत्युक्ते किं लिङ्गः अस्ति? स्त्रीलिङ्गः। किमर्थं का आगच्छति खलु? ईकारान्त आकारान्त आगच्छति चेत् स्त्रीलिङ्गशब्दः आगच्छति। नासिका इत्युक्ते स्त्रीलिङ्गशब्दः। मरीचिका, मरीचिका इत्युक्ते स्त्रीलिङ्गशब्दः। साटिका, साटिका इत्युक्ते स्त्रीलिङ्गशब्दः। इदानीं स्तम्भः पुल्लिङ्गशब्दः वा? पुल्लिङ्गशब्दः अस्ति खलु। स्तम्भः। सुधाखण्डः, सुधाखण्डः इत्युक्ते कर्णः। कर्णः इत्युक्ते किम्? कर्णः इत्युक्ते किम्? किम्? एतत् स्थूलमरीचिका। स्थूलमरीचिका इत्युक्ते ಹೆಂಗ್ರಿ? ಕನ್ನಡದಲ್ಲಿ ಏನು ಹೇಳ್ತಾರೆ ಇದಕ್ಕೆ ರೀ? ಹಾ, ದೊಡ್ಡ ಮೆಣಸಿನಕಾಯಿ ರೀ. ಸ್ಥೂಲ ಮರೀಚಿಕಾ.
ಸ್ಥೂಲ, ಸೂಕ್ಷ್ಮ, ಸ್ಥೂಲ, ಸೂಕ್ಷ್ಮ. ಅದು ಮರೀಚಿಕ, ಸೂಕ್ಷ್ಮ, ಇದು.
ಏತತ್ ಸ್ಥೂಲಮರೀಚಿಕಾ, ಏತತ್ ಸೂಕ್ಷ್ಮ ಮರೀಚಿಕಾ. ಏತತ್ ಫಲಾಂಡುಃ. ಪಲಾಂಡುಃ, ಪಲಾಂಡುಃ ಇತ್ಯುಕ್ತೆ ಕಿಂ? ಪಲಾಂಡುಃ ಇತ್ಯುಕ್ತೆ ಕಿಂ? ಈರುಳ್ಳಿ ಅಥವಾ ಉಳ್ಳಾಗಡ್ಡಿ. ಏತತ್ ಆಲೂಕಂ. ಆಲೂಕಂ ಕಿಂ? ಬಟಾಟಿ. ಏತತ್ ನಪುಂಸಕಲಿಂಗ ವಾ ಸ್ತ್ರೀಲಿಂಗ ವಾ ಪುಲ್ಲಿಂಗ ವಾ? ನಪುಂಸಕಲಿಂಗ. ಮೂಲಕಂ. ಏತತ್ ಕಿಂ? ಏತತ್ ಮೂಲಕಂ. ಇದಾनीम् ಅಹम् ಅವಶ್ಯಕं ಪಾಠं ಪಾಠಯಾಮಿ ಖಲು. ಮೂಲಕम् ಅವಶ್ಯಕं ವಾ? ಅವಶ್ಯಕं ವಾ? ಆಲೂಕम् ಅವಶ್ಯಕं ವಾ? ಏತತ್ ಕೃಷ್ಣ पर्णम्। एतत् किं माताः? एतत् किं? कृष्णपर्णम्। कृष्णपर्णम् ಅಂದ್ರೆ ಕರಿಬೇವು. एतत् लशुनम्। लशुनम् इत्युक्ते किम्? लशुनम् इत्युक्ते ಬೆಳ್ಳುಳ್ಳಿ। इदानीं किं किम् आवश्यकम् अत्र? कदलीफलम् आवश्यकं वा मास्तु वा? सर्वेभ्यः कदलीफलम् आवश्यकं वा? आलूकम् आवश्यकं वा? नारिकेलफलम् आवश्यकं वा मास्तु वा? आवश्यकं वा? सर्वे इदानीं ज्ञातवन्तः खलु? आलूकम् इत्युक्ते, मूलकम् इत्युक्ते ಮೂಲಂಗಿ। मूलकम् आवश्यकं वा? आवश्यकम् इत्युक्ते किं? मास्तु। पर्याप्तम्। इदानीं मह्यं ज्ञानम् आवश्यकम्। ಹಂಗಂದ್ರೆ ಏನ್ರಿ? ನನಗೆ ಜ್ಞಾನದ ಅವಶ್ಯಕತೆ ಇದೆ ಅಥವಾ ಜ್ಞಾನ ಬೇಕು ನನಗೆ. ಇದು ಮಹ್ಯಂ ಆಲಸ್ಯಂ ಮಾಸ್ತು. ಮಹ್ಯಂ ಆಲಸ್ಯಂ ಮಾಸ್ತು. ನನಗೆ ಆಲಸ್ಯ ಅನ್ನೋದು ಬೇಡ. ಪರ್ಯಾಪ್ತಂ. ಮಹ್ಯಂ ಭೋಜನಂ ಪರ್ಯಾಪ್ತಂ. ನನಗೆ ಊಟ ಸಾಕು. ಸರ್ವೇಭ್ಯಃ ಜ್ಞಾತವಂತಃ ಖಲು? ಇದಾनीं वाक्यानि कुर्वन्ति वा सर्वे? किं किं वाक्यं, किमपि वाक्यं कुर्वन्तु। इतः पर्यन्तं किं किं पाठम् अभवत् तत् अत्र? किं किम् अभवत् अत्र? सः एषः अभवत् खलु? स्वपरिचयम् अभवत्, स्त्रीलिङ्ग पुल्लिङ्ग अभवत्, अद्य श्वः अभवत् वा न वा? अद्य इत्युक्ते किं? श्वः, परश्वः, प्रपरश्वः, पुरतः, पृष्ठतः, उपरि। ಸಂಸ್ಕೃತವನ್ನ ಕೇಳುವುದರಿಂದ ಏನಾಗತ್ರಿ? ಪಾಪ ನಾಶ ಆಗತ್ತಿ. ಸಂಸ್ಕೃತವನ್ನ ಮಾತನಾಡುವುದರಿಂದ ಪಾಪ ನಾಶ ಆಕೈತಿ. ಸಂಸ್ಕೃತವನ್ನ ಕೇಳುವುದರಿಂದ ಪುಣ್ಯ ನಾಶ ಆಕೈತಿ. ಕ್ಷಮ್ಯತಾಂ. ಸಂಸ್ಕೃತವನ್ನ ಕೇಳುವುದರಿಂದ ರೀ ಪುಣ್ಯ ಬರ್ತೈತಿ. ಸಂಸ್ಕೃತವನ್ನ
ಮಾಡ್ಕೋಬೇಕು. ಯಾಕಂದ್ರೆ ಇನ್ನೂ ಸಮಯ ಇಲ್ಲ.
ಸಮಯದ
ಇಲ್ಲ, ಇಲ್ಲ.
ಸವಾ 8, 8:15 ಗಂಟೆ, 8:15.
ಸಂಸ್ಕೃತಸ್ಯ ಶ್ರವಣಂ ಪುಣ್ಯಂ. ಸಂಸ್ಕೃತ ಕೇಳುವುದರಿಂದ ಪುಣ್ಯ ಬರ್ತೈತಿ. ಭಾಷೆ ಸಂಸ್ಕೃತವನ್ನ ಮಾತನಾಡುವುದರಿಂದ
ಸ್ವಲ್ಪ ಗ್ರಾಮ್ಯ ಶಬ್ದ ಹೇಳಿ. ಹೋಗುತ್ತದೆ, ಪುಣ್ಯ ಬರುತ್ತದೆ, ಪುಣ್ಯ ಹೋಗುತ್ತದೆ, ಬರ್ತತಿ, ಹೋಗ್ತದೆ ಅಂತಲೇ ಗ್ರಾಮ್ಯ ಶಬ್ದ ಬಳಸಿದ್ರೆ ಪುಣ್ಯ ಪ್ರಾಪ್ತಿಯಾಗುತ್ತದೆ, ಪಾಪ ನಿವೃತ್ತಿ ಆಗುತ್ತದೆ.
ಸಂಸ್ಕೃತ ಕೇಳುವುದರಿಂದ ಪುಣ್ಯವು ಪ್ರಾಪ್ತಿಯಾಗುತ್ತದೆ. ಅದನ್ನ ಸಂಸ್ಕೃತ ಮಾತನಾಡುವುದರಿಂದ ಏನಾಕೈತ್ರಿ? ಪಾಪ ಇದ್ದಿದ್ದೆಲ್ಲ ನಾಶ ಆಕೈತಿ. ಆಮೇಲೆ ಭಾಷಣ ಮಾಡುವುದರಿಂದ, ಅದನ್ನ ಮಾತನಾಡುವುದರಿಂದ ಏನಾಕೈತ್ರಿ? ಪಾಪ ಅಂದ್ರ ಸಂಸ್ಕೃತ ಓದೋದ್ರಿಂದ ಶಕ್ತಿ ವೃದ್ಧಿ ಆಕೈತಿ. ಸಂಸ್ಕೃತವನ್ನ ಬರೆಯೋದ್ರಿಂದ ನಮಗೆ ಮೋಕ್ಷ ಪ್ರಾಪ್ತಿ ಆಗುತ್ತದೆ. ಈ ಶ್ಲೋಕದ ಅರ್ಥ ರೀ. ಅದಕ್ಕೆ ಪ್ರತಿದಿನ ಏನ್ ಮಾಡ್ಬೇಕ್ರಿ? ನಾವು ಒಂದೆರಡು ಸಂಸ್ಕೃತ ಶ್ಲೋಕಗಳನ್ನ ಹೇಳುವುದಾಗ್ಲಿ, ಸಂಸ್ಕೃತ ಸುಭಾಷಿತಗಳನ್ನ ಹೇಳುವುದು, ಆಮೇಲೆ ಈ ರೀತಿ ಏನೇನು ಪಾಠ ಮುಗಿತಲ್ರಿ, ಆ ಪಾಠದ ಬಗ್ಗೆ ಸ್ವಲ್ಪ ಎಲ್ಲಾರು ಕೂಡಿ ಚರ್ಚೆ ಮಾಡಿದ್ರಂದ್ರೆ ಏನಾಕೈತ್ರಿ? ಆ ಸಂಸ್ಕೃತ ದಿನ ಮಾತನಾಡೋದಕ್ಕೂ ನಮಗೂ ಜಲ್ದಿ ಸಂಸ್ಕೃತದಲ್ಲೇ ಸಂಭಾಷಣವನ್ನ ನಾವು ಎಲ್ಲರೂ ಕೂಡ ಮಾಡಬಹುದ್ರಿ. ಅದಕ್ಕೆ ಎಲ್ಲರೂ ಇಲ್ಲಿ ಅಪ್ಪವ್ರ ಒಂದು ಈ ವೇದಿಕೆಯನ್ನ, ಅಂದ್ರೆ ಸಂಸ್ಕೃತ ವೇದಿಕೆ ಅಂತ ಅನಿಸ್ತೈತ್ರಿ. ಯಾಕಂದ್ರೆ ದಿನ ಪ್ರವಚನ ನಡಿತೈತ್ರಿ, ಮತ್ತು ಒಂದು 15 ನಿಮಿಷದ ಕಾಲ ಪ್ರತಿದಿನ ಸಂಸ್ಕೃತ ಪಾಠವೂ ನಡಿತೈತ್ರಿ. ಆದ್ರಿಂದ ಎಲ್ಲರೂ ಸಂಸ್ಕೃತ ಈಗ ನೋಡ್ರಿ ಎಷ್ಟು ಖುಷಿ ಆಗ್ತೈತ್ರಿ ನನಗೆ. ಎಲ್ಲರೂ ನೀವು ಹೇಳಂಟ್ಲೆ ರೀ, ಅತ್ರ ತತ್ರ ಹೇಳ್ತಿದ್ರಿ, ಆಮೇಲೆ ಸಹ ಏಷ ಹೇಳಾಕತ್ತೀರಿ, ಪುರತಃ ಪೃಷ್ಠತಃ ಹೇಳಾಕತ್ತೀರಿ. ಇವತ್ತನ್ನ ಸಣ್ಣ ಸಣ್ಣ ಒಂದ್ ಸ್ವಲ್ಪ ಎಲ್ಲರೂ ಹೋದಲ್ಲೇ ಬಂದಲ್ಲೇ, ಅತ್ರ ಆಗಚ್ಚತು, ಉಪವಿಶತು, ಭೋಜನಂ ಕರೋತು, ಛಾಯಾಂ ಪಿಬತು. ಈಗ ಯಾರು ಮನೆಗೆ ಬಂದ್ರ ರೀ, ಈ ಒಂದು ನಾಲ್ಕು ವಾಕ್ಯಗಳನ್ನ ಮಾತನಾಡುವುದರಿಂದ ಏನಾಗ್ತೈತಿಪ್ಪ ಅಂದ್ರೆ ನಂದೇಶ್ವರ ಗ್ರಾಮ ಸಂಸ್ಕೃತ ಗ್ರಾಮ ಆಗೈತಿ. ಇಲ್ಲಿ ಎಲ್ಲಾರು ಕೂಡ ಸಂಸ್ಕೃತವನ್ನ ಮಾತನಾಡಕತ್ತಾರು. ಮತ್ತ ಸಂಸ್ಕೃತ ಕಲ್ತವ್ರಿಗೆ ಬಹಳಷ್ಟು ಗೌರವವನ್ನು ಕೊಡ್ತಾರೆ. ಯಾಕಂದ್ರೆ ನಾವು ಬೆಳಗಾವಿಗೆ ಹೋದಾಗ ನೋಡೀನ್ರಿ, ಅಲ್ಲಿ ನನ್ನ ಮಗಳದ ಭಾಷಣ ಇತ್ರಪ್ಪ ಅಲ್ಲಿ. ಅವಾಗ ಹೋದಾಗ ಅಲ್ಲಿ ಬೇರೆ ಬೇರೆ ಕಡೆಯಿಂದ ಬಂದಿದ್ರಿ. ಧಾರವಾಡ, ಉಡುಪಿ, ಬೆಂಗಳೂರಿಂದ ಎಲ್ಲಾರು ಬಂದಿದ್ರು. ಅಲ್ಲಿ ನಾವು ನಂದೇಶ್ವರದವ್ರು ಅಂದ್ರೆ ನಮ್ಗೆ ಅಷ್ಟು ಗೌರವ ಕೊಟ್ರಿ. ಯಾಕಂದ್ರೆ ನಾಗೇಶ್ ಮಹೋದಯ, ನಾವು ಎಲ್ಲರೂ ನಂದೇಶ್ವರದವ್ರು ನೀವು, ನಿಮ್ಮ ಬಗ್ಗೆ ಮತ್ತು ನಿಮ್ಮ ಸ್ವಾಮೀಜಿಗಳ ಬಗ್ಗೆ ನಾವು ಯೂಟ್ಯೂಬ್ನಾಗ ನೋಡಿದೀವ್ರಿ. ಭಾಳ ಹೆಮ್ಮೆ ಅನಿಸ್ತೈತಿ. ಅಂತ ಸಣ್ಣ ಹಳ್ಳಿ ಒಳಗ ಇಷ್ಟು ದೊಡ್ಡ ಸಂಸ್ಕೃತ ನಿರ್ಮಾಣ ಮಾಡ್ಯಾರಂದ್ರ ಭಾಳ ಹೆಚ್ಚಿನ ಕೆಲಸ ಮಾಡ್ಯಾರು. ನಾವು ನಿಮ್ಮ ಊರಿಗೆ ಬರ್ತೀವಿ ಅಂತ ಹೇಳಿದ್ರಿ ಅವ್ರು.
ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಐತ್ರಿ. ಉದ್ಯಮಿ ನೈವ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋರಥೈಃ ನ ಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖೇ ಮೃಗಾಃ. ಅಂದ್ರೆ ರೀ, ಪ್ರಯತ್ನ ಮಾಡ್ಲಾರ್ದ ಯಾವ ಕೆಲಸವೂ ಏನು ಪೂರ್ಣವಾಗುವುದಿಲ್ಲ. ಅದಕ್ಕೆ ಸಿಂಹ ಕೂಡ ಬೇಟೆ ಆಡ್ಲಾರ್ದ ಮಲ್ಕೋತಂದ್ರ ಯಾವ ಪ್ರಾಣಿಯೂ ಅದ್ರಲ್ಲಿ ಹೋಗಿ ಅದ್ರ ಬಾಯಿ ಒಳಗೆ ಹೋಗಿ ಬೀಳಂಗಿಲ್ಲ. ಹಂಗ ನಾವು ನೀವು ಎಲ್ಲರೂ ಕೂಡಿ ಪ್ರಯತ್ನ ಮಾಡಿದ್ದೇ ಆದ್ರೆ ಖಂಡಿತವಾಗ್ಲೂ ಈ ಗ್ರಾಮವನ್ನ ಸಂಸ್ಕೃತ ಗ್ರಾಮ ಮಾಡಿ ಎಲ್ಲೆಡೆಯೂ ಒಯ್ಯಬಹುದು. ಇಡೀ ದೇಶದಲ್ಲಿ ನಂದೇಶ್ವರ ಗ್ರಾಮ ಪ್ರಥಮ ಸ್ಥಾನದಲ್ಲಿ ಬರಬಹುದು. ನಮ್ಮ ಅಪ್ಪವ್ರು ಇಷ್ಟೆಲ್ಲ ನಮ್ಮ ಅಪ್ಪವ್ರ ಆಶೀರ್ವಾದದಿಂದ ಇಲ್ಲಿ ತನಕ ನಂದೇಶ್ವರ ಗ್ರಾಮ ಇಷ್ಟು ಹೆಸರು ಗಳಿಸೈತೆ ಅಂದಮೇಲೆ ನಾವು ನೀವೆಲ್ಲರೂ ಇದೇ ರೀತಿ ಪ್ರತಿದಿನಾನು 1 ಗಂಟೆವರೆಗೂ ಕೂತು ನಾವು ಸಂಸ್ಕೃತವನ್ನ ಮಾತನಾಡಿದ್ದೇ ಆದ್ರೆ, ಸಂಸ್ಕೃತವನ್ನ ಕೇಳಿದ್ದೇ ಆದ್ರೆ ಖಂಡಿತವಾಗ್ಲೂ ನಾವೆಲ್ಲರೂ ಏನ್ ಮಾಡಬಹುದು ರೀ, ಸಂಸ್ಕೃತದಲ್ಲಿ ಮಾತನಾಡಬಹುದು. ಅದಕ್ಕೆ ಎಲ್ಲರೂ ಕೂಡಿ ಪ್ರಯತ್ನ ಮಾಡಿ ಸಂಸ್ಕೃತವನ್ನ ಕಲಿಯೋಣ. ಸಂಸ್ಕೃತಂ ಶೃಣ್ಮಃ, ಸಂಸ್ಕೃತಂ ವದಾಮಃ, ಸಂಸ್ಕೃತಂ ಪಠಾಮಃ ಇತಿ ಉಕ್ತ್ವಾ ಅಹಂ ಮಮ ಸೇವಾಂ ವಿರಾಮಂ. ಓಂ ತತ್ಸತ್. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಧೂಮೇಶ್ವರ ಮಹಾರಾಜ್ ಕಿ ಜೈ. ಸರ್ವ ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ.